ತಿನ್ಲಿ ಬಿಡ್ರಿ, ತಿನ್ಲಿ ತಿನ್ಲಿ.
ಹಂಗಲ್ರಿ ಮಾವ, ಏನಾರು ಮಾಡ್ಕೊಂಡ್ ಅನ್ನತ್ತೀನಿ
ಏ ತಿನ್ಲಿ ಬಿಡ್ರಿ, ಈ ಜನ್ಮ ಹುಟ್ಟು ತಿನ್ನೋದು ಹುಟ್ಟುದು.
ಮಾತ್ ಕಡಿಮೆ ಮಾಡಿ ಊಟ ಮಾಡ್ರಿ, ಭಾಳ ಹೋಗುತ್ತೆ ಊಟ.
ಏ ಅದು ಹೆಂಗ್ರ ಹೆಂಗಿಲ್ಲ, ಎಷ್ಟು ಮಾತಾಡ್ತೀವಿ.
ನೋಡ್. ನಾನು ಹೇಳ್ತೀನಿ ಎಷ್ಟು ಹುಷಾರ, ಚಲೋ ಮಾಡ್ಯಾರಪ್ಪ, ಪುಣ್ಯ ಬರ್ಲಿ ಅವ್ರಿಗೆ.
ಬಾ.
ಲಗ್ನ ಕೇಳೋದವ್ರು ಬಂದ್ರು
ನಮಸ್ಕಾರ.
ಯಾರು? ಸ್ವಚ್ಛ ಉಣ್ಣು. ಅಡಿಗೆ ಯಾರ್ದಾದ್ರೆ ನಮ್ದಾದ್ರೇನ ಯಾರ್ದಾದ್ರೆ ಸ್ವಚ್ಛ ಉಣ್ಬೇಕು. ನಡಿ ಒಲೆ.
ಅದು ಇದು ಇದು ಲೂಸ್ ಐತದು.
ಆಯರಿ ಒಂದು ಹಾಕ್ಬೇಕ. ಏ ಊಟ ಮಾಡಿ ಹಂಗೆ ಹೋಗಲ್ಲಪ್ಪ, ನಾ ಆಯರಿ ಹಾಕಿ ಬರ್ತೀನಿ. ಯಪ್ಪ ಮಗನೇ, ಆಯರಿ ಆಯರಿ ಬರ್ಸ್ಬೇಕು.
ಏ ಯಾರು ಬರ್ರಿ, ಸುಮ್ ಹೋಗು ಮಕ್ಕಳ.
ಏ ನಮ್ಮ ಜೀವನದಾಗ ಆಯರ್ ಬರ್ಸಿಲ್ರಿ ನಾವು.
ಏ ಹಂಗಿಲ್ರಿ ಬೀಗ್ರ, ನಾವು ಆಯರಿ ಬರ್ಸೋತನ ಬರಲ್ಲ.
ಹಿರಿಯರ ಹಿರಿಯರ
ನಾವು ಆಯರಿ ಬರ್ಸಿ ಬರ್ಮಪ್ಪ ನಾವು.
ಯಾವ ನೀ ತೊಂದ್ ನೋಡಿ ಸಣ್ಣಾಗ,
ನೀವು ನಡ್ರಿ, ನೀವು ನಡ್ರಿ, ಇಲ್ಲ ನಡ್ರಿ,
ನೀವು ನಾಡ್ರಿ
ಓ ದೊಡ್ಡ ಅಜ್ಜ ಮಾಡ್ರಿ.
ನೀವು ನಡ್ರಿ, ನಾವು ಆಯರಿ ಬರ್ಸಿ ಬರ್ತೇವೆ.
ಸಣ್ಣಾಗ ಆಯ್ತು ಆಯ್ತು ಬರ್ಸ್ ಬರ್ತ ಮತ್ತೆ ಅಪ್ಪ ಬರ್ಸ ನಡಿ.
ಭಾಳ ಬರ್ಸ್ಬೇಡ್ರಿ.
ಬರ್ಸ್ತೀನಿ ಹೋಗ್ಬೇ.
ನೀವು ಎಷ್ಟು ಬರ್ಸ್ರಿ ಬರ್ಸ್, ನಾವಂದ್ರೂ ಕೊಟ್ಟಿಲ್ಲ ಒಟ್ಟ ಹೇಳ್ತೀನಿ ಈಗ.
ಯಪ್ಪ ಜಲ್ದಿ ಆಯರಿ ಯಾಕೆ ಹೋಗ್ಮು.
ಹೆಸರು?
ಮುತ್ತಪ್ಪ ಬಸಪ್ಪ ಟಿವೆಂಕಿ.
ಮುತ್ತಪ್ಪ ಬಸಪ್ಪ ಟಿವಂಕಿ.
ಬ
ಬಸಪ್ಪ ಮುತ್ತಪ್ಪ ಟಿವೆಂಕಿ. ಬಸಪ್ಪ ಮುತ್ತಪ್ಪ ಟಿವೆಂಕಿ. ಮುತ್ತಪ್ಪ ಟಿವೆಂಕಿ. ಸಿದ್ದಪ್ಪ ಬಸಪ್ಪ ಟಿವೆಂಕಿ. ಸಿದ್ದಪ್ಪ ಬಸಪ್ಪ ಟಿವೆಂಕಿ. ಕಲ್ಲಪ್ಪ ಬಸಪ್ಪ ಟಿವೆಂಕಿ. ಕಲ್ಲಪ್ಪ ಬಸಪ್ಪ ಟಿವೆಂಕಿ. ನಿಂಗಪ್ಪ ಬಸಪ್ಪ ಟಿವೆಂಕಿ.
ಇದು ನಮ್ಮ ಫ್ಯಾಮ್ಲಿ ರೀ. ಮನೇಶ್ ಮಂದಿನೇ ಬಾ ಅತ್ತೆ ಕಾರ್ಡ್ ಕೊಟ್ಟೋಗ್ಯಾರ ಲಗ್ನಕ್ಕೆ.
ನಿಂಗಪ್ಪ ಮುಂದೇನ್ರಿ?
ಲಿಂಗಪ್ಪ ಬಸಪ್ಪ ಟಿವಂಕಿ.
ಬಸಪ್ಪ ಹಾ ಒಂದ್ ರೂಪಾಯಿ ರೀ.
ಎಷ್ಟು ಬರಲ್ರಿ? ಒಂದು ರೂಪಾಯ ತಾತ, ಅದು ಒಂದು ರೂಪಾಯಿ ತಾ ಪಟ್ಟಣ ಬರೀತಿ.
ಈಗ ತಗೋರಿ ಅಣ್ಣಾರ, ತಗೋರಿ ಅಣ್ಣಾರ.
ನಿಮ್ದು ಯಾರು ಬರಮ್ರ?
ಅಣ್ಣ ನಮ್ದು ಐರಿ ಬರ್ರಿ. ಹಾಂ ರೀ.
ಹೆಸರು ಹೇಳ್ರಿ.
ಹಾಂ ಬಲೆ ತಗೊಂಡ ಕಿಸಕ್ ಹಾಕೊಂಡ.
ಎಂಟು ದಿನ ಏನು ಅಡ್ಗಿನ ಕೇಳ್ಬೇಡ್ರಿ ಮನ್ಯಾಗ.
ಹ್ಮ್
ಬಸ್
ಬಜ್ಜಿ
ನೋಡಿ ನೋಡಿ
ಈಗ
ನಿಮ್ಮ ಮನೆಗೆ ಬೈದಕ್ಕೂ ಸ್ವಾರ್ಥ ಆಯ್ತು
ಬೀಗ್ರ ನಾವೆಲ್ಲರೂ ಲಗ್ನಕ್ಕೆ ಹೋದ್ರೆ ಹಿಂಗೆ ನೋಡ್ರಿ.
ಏ ಪುಣ್ಯರಪ್ಪ.
ಪ್ಲೇಟ್ ತಮ್ಮ ಊಟ ಮಾಡ್ತೀನಿ.
ಹೇ ಇನ್ನ ಎಂಟು ದಿವಸ ಆಗ್ಬೇಕು, ಈಗ ತಿಂದ್ ಬಂದೆ ಯಪ್ಪ ಕಾಮಂಗಿ ಮಾತು ಊಟ ಮಾಡ್ತಾನಂತೀವ.
ಇನ್ನೇ ಹೇಗಾರ ಉಂಡಿ ಅಲ್ವಲೇ?
ಚಪಾತಿ ನನಗೆ ಹೊಟ್ಟೆ ಹಸ ಹೊಟ್ಟೆ ಹಸ ನನಗೆ.
ಊಟದ ಬರ್ಗಲ್ಲಾಗ ಏನ್ರ ಹುಟ್ಟಿಯ ನೀನ? ಏ ಮುಚ್ಬಾಯ್,
ನಂಗೆ ಒಂದು ಪ್ಲೇಟ್ ತಗೋ ಊಟ ಮಾಡ್ತೀನಿ.
ಈಗ ಹಾಕಂಗಿಲ್ಲ, ಒಮ್ಮೆ ನಾಳೆ ಎಲ್ಲ ಕಾಸಿಡ್ತೀನಿ.
ಹ್ಞೂ ಏ ಹಂಗನ್ಬೇಡ್ರಿ, ನನಗೆ ಒಂದು ಪ್ಲೇಟ್ ಕೊಟ್ಬಿಡ್ರಿ, ಕುಂತ್ಬಿಡ್ತೀನಿ.
ನೀ ಏನಪ್ಪ ಯಪ್ಪ ಸಣ್ಣ ಹುಡುಗ ಆಗಿಲ್ಲ, ಸುಮ್ ಕುಂದ್ರ ಕಡೆ.
ಏನು ಆ ನಿಮ್ಮ ಅಪ್ಪನ ಕುಲ್ತವನಿ ಹಡ್ದೆ ಅಲ್ಲ ನೀನು.
ಏ.
ಜಿಬ್ ಮುತ್ತಪ್ಪ. ಹಲೋ, ಹಾಂ ರೀ, ಹಾಂ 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 ಚಲೋ ಹೆಣ್ಣದವ್ರೆ. ನಮಸ್ಕಾರ ನಮಸ್ಕಾರ. ಹಾಂ ಚಲೋ ಆತು ಬಿಡ್ರಪ್ಪ. ಹಾಂ ಹೆಣ್ಣದಾವ, ಹಾಂ ಬೆಸ್ಟ್ ಆತು ಬಿಡು, ಬೆಸ್ಟ್ ಆತು. ನಾ ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ ತೋರಿ ನಿಮ್ಗೆ ಕೂಡ. ಚಲೋ ಆತು ಚಲೋ ಆತು ಚಲೋ ಆತು. ಹ್ಞೂ ಹಾಂ ನಮಸ್ಕಾರ ನಮಸ್ಕಾರ ಬೇಗ್ರಿ, ನಮಸ್ಕಾರ.
ಬರ್ರಿ ಮಾವ್ರ.
ತಡ್ರಿ, ಹಾಂ ಇಡ್ರಿ ಇಡ್ರಿ, ನೀವು ಇಡ್ತೀರಿ ನಾವೇ ಇಡ್ಲಿ?
ನಮಸ್ಕಾರ, ಆರಾಮ್ರಿ?
ನಾನು ಇಡ್ತೀನಿ ಗಪ್ಪ. ಕನ್ಯಾ ಅದಾವಂತ ಬೂಚ್ಬಾಳ.
ಈ ಕನ್ನೆ ಹಾಂ ರೀ.
ಹಾಂ ಒಬ್ಬಕ್ಕೆ ಮಗಳಂತ, ಆಸ್ತಿ ಚಲೋ ಐತಂತ, ಹಾಂ ಅದಕ್ಕೆ ಬರ್ರಿ ಅನ್ನಕತ್ತಿರ ಅವ್ರು.
ಹಾಂ ಮತ್ತೇನೈತಿ ಟಿಕಾಸೊಂಬ ಬಂದ್ಬಿಡ್ರಿ ಮಾವಾರ.
ಸರ ನಿಮಗಲ್ಲ, ನಿಮ್ಮ ಮಗಗೆ.
ಹಾಂ ಅದೇ ಅದೇ ನನ್ನ ಮಗ್ಗ ಹೆಂಗಾರ ಮಾಡಿ ಅದನ್ನ ಕುದುರಿಸಿ ಕೊಡ್ರಿ ನಮಗೆ.
ಹಾಂ ಅದ ಅವಂಗ ಹೋಗಿ ಮಾತಾಡ. ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಕೈಯಿಂದ ಹುಡುಗವ. ಹ್ಞೂ ಅದಕ್ಕೆ ಹೋಗಿ ಬರೋಣ ಅಂತ ಒಂದು ವಿಚಾರ.
ಆಯ್ತು ರೀ ಮಾಮ, ನಿಮ್ಮ ಕೈ ಮ್ಯಾಗ ಆಡ್ರಿ ಅದೊಂದು.
ಹೋಗೋಣ ಎಲ್ಲ ಮಾಡಿಸ್ನ ಎಲ್ಲ.
ಯಾವಾಗ ಹೋಗುಮ್ರಿ ಕನ್ಯೆ ನೋಡಕ?
ಏ ಸುಬ್ಬಸಿ ಸಿಗ್ರಮ್ ಯಾಕೆ ವಿಚಾರ ಮಾಡೋದು, ಹೊಂಟು ನಡ್ರಿ ಬೇಕಾರೆ.
ಆಯ್ತು ರೀ ಮಾವ.
ಅದಕ್ಕೆ ಹೋಗ್ಬಿಡು, ಚಲೋ ಆಗತ್ತೆ.
ಬಾರಪ್ಪ ಕುಲಪುತ್ರ.
ಯಪ್ಪ ಓ ನೀ ಹಾವಿನ ಆಟ ಆಡ್ಕೊಂಡು ಕುಂಡಿರ್ತಿಪ್ಪ ಅದರ ಹುಚ್ಚ.
ಯಾಲೆ ಲೇ ನಿಮ್ಮ ಮುತ್ತೆ ಒಂದು ಕನ್ಯೆ ನೋಡಿ ಲೇ ನಿನಗ ಮದ್ವಿ ಮಾಡ್ಕೋತೀವ ಅಲ್ಲೇ?
ಅದು ಅದು ಕೊಡೋ ಮಾರ, ನೀ ಹಾವಿನ ಆಟ ಆಡ್ಕೊಂಡು ಕುಂಡಿರ್ತಿ ಬರೇ. ಏ ಅಪ್ಪ,
ಮದ್ವಿ
ಮದ್ವೆ
ಓ ಓ
ಹಾ ಹಾ
ಮದ್ವೆ
ನಿಮ್ಮ ಸಮ ಸಿಟ್ಟಿನ ನಾನು ಹೋಗಿತ್ತಾನ ಮೊಬೈಲ್ ನಂದು ಹಾಳಾಕತ್ತಲ್ಲಿ.
ಇಲ್ಲ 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 ಇಲ್ಲ.
ಮೂರು ವರ್ಷದ ಮೊಬೈಲ್ ಇದು.
ಹಾ
ನೀ ಬೆಳಗ್ಗೆ ಎದ್ಕೊಂಡು ನರಿ ಮುಖನ ನೋಡಿ.
ಹೌದಾ?
ಏ ಕನ್ಯಾ ಬರೀ ಐತಿ. ಏ ಅಪ್ಪ ಕೆಟ್ಟ ಹೊಲಸ್ಮ ಅಲ್ಲ.
ಇರ್ಲ ಖುಷಿ ನನ್ನ ಮಗ್ಗ.
ಈಗ ಹಿಂಗೆ ಮದುವೆ ಆದ್ಮೇಲೆ ಹಂಗೆ ಅಂತ ಎಲ್ಲಿ ಬೇಕೋ ಲಾಚ್ ಲಾಚ್ ಅಂತ ಒಂದು ಅಲ್ಲಿಪ್ಪ ನೋಡಿಲಿ.
ಮಗ
ಈ ಒಬ್ಬಾಕಿ ಅದಾಳ, ಒಂದ ಮನಿತನ ಭಾರಿ ಮನಿತನ ಐತಿ, ದೊಡ್ಡ ಶ್ರೀಮಂತ್ರದಾರ.
ಮುತ್ತೆ ಟಿಕಾಸ್ತಾನ ಅದನ್ನ.
ಊಟ ಯಾಕೆ ಟೀಕಾಸ್ತಾನ?
ಇದು ನಿನಗೆ ಟಿಕಾಸಿ ಕೊಡ್ತಾನೆ.
ಹೋಗು ಸದ್ಯ ಬರ್ರಿ, ಸದ್ಯ ಹೋಗುಂ ಬರ್ರಿ ಬರ್ರಿ
ಈಗ ಹೊಂಟ್ ಈಗ ಸ್ವಲ್ಪ ಈಗ ಯಾಕೆ ಹೋಗೋದೇ
ಅಲ್ಲ ಚಾರಿ
ಬರ್ರಿ
ತಡಿಯಲೇ ತಡಿಯಲೇ,
ಕುಡಿ ತಡಿ ಈಗ
ಬರ್ರಿ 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 ಮತ್ತೆ ಬರ್ರಿ ಹೋಗುಂ ಬರ್ರಿ ಬಾ.
ಹೋಗೋಣ ಹೋಗೋಣ ಹೋಗೋಣ.
ರೆಡಿ ಅದ ಯಪ್ಪ?
ಈ ಸುತ್ತ ಬರಲ್ತ ಬಾ ಇದೆ ಹಿಡಿ ಬಟ್ಟೆ ಹಿಡಿ ಅಲ್ಲಿ
ಏ ತಡಿ ಅಲ್ಲ, ಇಸ್ಕೊಂಬರ್ತೀನಿ ಬೆಲ್ಟ ನಾನು ತೊಗೊಂಬರ್ತೀನಿ.
ತೊಗೊಂಬ ಹೋಗಿ ತುರ್ಸಾಕತ್ತ.
ಹಾಂ ಯಪ್ಪ.
ಏ ಆ ಪ್ಯಾಂಟ್ ಬರೋಬ್ಬರಿ ಹಾಕೊಂಡಿಲ್ಲ, ಅದು ತಳಗಿಲ್ಲ.
ಓ
ನನಗೇನು ವಿಶ್ವ ದರ್ಶನ ಮಾಡಿಸ್ಬೇಕು ಮಾಡಿ ಅನ್ಸುತ್ತೆ. ಯಾಕ ಚಂದಾಗಿ ಚಕೋ ಚಂದಾಗಿ ನಿನಗೆ ಹೋಗಿ ಹೋಗಿ ಹೆಣ್ಣು ಹುಡುಕಾಡ್ತದ, ನನಗೆ ಬುದ್ಧಿ ಇಲ್ಲ ಅಂತ ನಾನು ಬೆಲ್ಟ್ ತರ್ಲ್ಯಾವ.
ಬೆಲ್ಟ್ ತರಕ್ ಹೋಗ್ಯಾನಪ್ಪ, ಬೆಲ್ಟ್. ನಾ ಅಲ್ಲಿ ಹೋಗೋಣ, ಅವ್ರ ಮನೆಗೆ ಹೋಗೋಣ, ನನ್ಗೆ ಹುಡುಗಿ ಕೂಡ ಮಾತಾಡಕ್ ಕೊಡ್ಬೇಕು ನೀವು.
ಆ ಹುಡುಗಿ ಕೂಡ ಮೊದಲು ನಾ ಮಾತಾಡ್ತೀನಿ, ಅವ್ರ ಅವ್ನ್ ಕೂಡ.
ಹ್ಞೂ ಇಲ್ಲ,
ಅವ್ರ ಅವ್ನ್ ಕೇಳ್ಬೇಕು ಬೇಡ, ಪರ್ಮಿಷನ್ ತೊಗೋಬೇಕು ಅವ್ರ ಅವ್ನ ಕಡೆನ.
ನಂಗೆ ಒಂದು ರೂಮ್ದಾಗ ಲಾಕ್ ಮಾಡ್ಬೇಕು ಇಬ್ರು, ನೀವು ಕರ್ಕೊಂಡು ಹೋಗಿ
ಹಾಂ ಇಲ್ಲ ಇಬ್ರು ರೆಡಿ. ಓ ಸಾಯ ಹೊಡಿತಾನಪ್ಪ ಯಪ್ಪ ಅವ.
ಸಾಕು, ಹಿಂಗೆ ಹಿಡ್ಕೊಂಬಿಡು.
ಅಪ್ಪಾಜಿ ಇನ್ನೂ ಭಾಳ ಬದುಕಬೇಕಾದವ ನಾನು.
ಹ್ಞೂ
ನೀ ಹಗಲೆಲ್ಲ ವಿಶ್ವ ದರ್ಶನ ಮಾಡಿ ಅನ್ ಮೇಲೆ ಕಳಿಸ್ಬೇಕು ಮಾಡಿ ಅಲ್ಲಿ ನನ್ನ.
ಎಲ್ಲಿ ಹೋಗ್ಯಾನ ಏನ್ ಸುದ್ದಿ? ನಾನೆಲ್ಲ ಬಾಜು ಮನೆಗೆ ಸಿರಿಸ್ಕೊಂಬಂದಿನಿ, ದೌಡ್ ಕೊಡ್ಬೇಕು ಆಕಿಗೆ.
ಯಾವ ಅದ್ನ್ಯಾಕೆ ಸೋಂಬರಾಕ್ ಹೋಗಿದ್ದಿ? ಅವ್ರು ಹೇಳು, ಎಷ್ಟು ಎಷ್ಟು ತಾಸು ಟೈಮ್ ಕೊಟ್ಟೆ ಅವ್ರಿಗೆ?
ಹ್ಮ್ ಯಪ್ಪ, ಮಧ್ಯಾಹ್ನ ತಂದು ಕೊಡ್ತೇನೆ ಅಂತ ಹೇಳಿ ಕೊಡಂಗಿಲ್ಲ ಆಕಿ.
ಮಧ್ಯಾಹ್ನ ಮಧ್ಯಾಹ್ನದಾಗ ಓ ಇನ್ನೂ ಟೈಮ್ ಭಾಳ ತಳವೆ.
ಹ್ಮ್
ಏ
ಬಂದ ಬಂದ
ಎಲ್ಲಿ ಹೋಗಿದ್ರಿ?
ಬೆಲ್ಟ್ ಸುಮ್ರಾಕ್ ಹೋಗಿದ್ನಲ್ಲ
ಎಲ್ಲಿ ಬೆಲ್ಟ್ ಮತ್ತವ್ರು ಸಿರಿಸ್ಕೊಂಬಂದಿನಿ
ಅಪ್ಪ ಬಂದ, ಅಪ್ಪ ಬಂದ,
ಬಂದ ಯಪ್ಪ ಯಪ್ಪ, ಇವಂದು ಇವಂದು ಹಿಡ್ಕೊರೋ, ಇವಂದು ನಿನ್ನ ಮಗನ ಹಿಡ್ಕೊರೋ.
ನಾನು ಇಸ್ಕೊಂಡ್ ಬಂದಿನಿ. ನೀ ಯಾಕೆ ಮಾಡ್ತು ಬೀಗರ್ ಮುಂದೆ ಮರ್ಯಾದೆ ಕಳೀತೊಲೆ ನಂದು.
ಏ ಒಳಗೆ ಹಾಕೋದಿಲ್ಲ.
ಎತ್ತ ಮೇಲ.
ನಾ ಮದುವೆ ಆಗಲ್ಲ, ಹೋಗ್ಲಾ ಮುಂದೆ.
ಏ ಹಿಡು ಜಪ್ಪ ನೀವು
ನನಗ ಊರಾಗ ಮಂದಿ ಚಾಪ್ ಚಾಪಲ್ ಹೊಡ್ಯಾಕತ್ತಾರ.
ಅಲ್ಲಿ ಇಟ್ಟು ದಿನ ಮದ್ವಿ ಬೇಕು ಮದ್ವಿ ಬೇಕಂತಿದ್ದಿ, ಇವತ್ತು ಕರ್ಕೊಂಡು ಹೊಂಟಿವಿ ಅಂತ ಹೇಳಿ ಚಾಲ ಮಾಡ್ಯಾನ.
ಹಾಕ್, ಒಳಗೆ ಹಾಕ್, ಒಳಗೆ ಹಾಕ್, ಒಳಗೆ ಹಾಕ್, ಒಳಗೆ ಹಾಕ್.
ಇರ್ಲಿ ಇರ್ಲಿ ಇರ್ಲಿ.
ಅಪ್ಪ ಬಾರಿ, ಜಲ್ದಿ ಬಾರಿ.
ಬಂದ ಬಂದ ನಿಮ್ಮ ಮುತ್ತೆ ಕರ್ಕೊಂಡ್ ಬರತ್ತೀನಿ ತಡಿಯೋ.
ಬಾ, ನಿಮ್ಮಂಥವ್ರು ಕರ್ಕೊಂಡು ನಿಮ್ಮ ನಿಮ್ಮಂಥವ್ರು ಕರ್ಕೊಂಡು ನಾ ಹೊಂಟಿನಲ್ಲ.
ಈಗ ತಮ್ಮ ಹಿಂದೇನ ಆಸೆ ಆಗೈತಿ ನಿಂದು?
ಹಿಂದೇನಾಗ್ಯದ?
ಲೇ ಇದನ್ನ ಪ್ಯಾಂಟ್ ಏನು ಲೇ ಇದು?
ಇರ್ಲಿ ಬಿಡ್ರಿ, ನಾ ಸುಮ್ ಮಾಡ್ದೆ.
ನಾ ಬರ್ಲ್ ಬಿಡು, ನೀವು ಬರೇ ನನ್ನ ಪ್ಯಾಂಟ್ ಹಾಕು.
ಸುಮ್ಮರ ಕುಂದ್ರ ನೀನ.
ಏನ ಮಾರ ಇದ
ಇರ್ಲಿ, ಸುಮ್ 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 ನಡ್ರಿ ನಡ್ರಿ ಬೀಗ್ರ.
ಇಲ್ಲ ನೀವು ಸ್ವಲ್ಪ ಮುಂದೆ ನಡ್ರಿ, ನಾ ಬರ್ತೀನಿ.
ಬಾಗ್ಲ ಹಾಕಿ ಬಾ.
ಜೋಳ ಚೀಲ ಪ್ಯಾಕ್ ಮಾಡ್ದಂಗೆ ಆಗೈತಲ್ಲ ಒಂದು.
ಇರ್ಲಿ ಬಾ.
ಏ ನಿಮ್ಮ ನಿಮ್ಮಂಥವ್ರು ನಾನು ನೋಡಿಲ್ಲ, ಅದು ವಿಚಾರ ಮಾಡತ್ತೀನಿ ಹೆಂಗಿರ್ಬೇಕು ನನ್ನ ಜೀವ. ಎಷ್ಟು ಇನ್ನೂ ಇನ್ನೂ ಎರಡು ಕಿಲೋಮೀಟ್ರ್ ಐತದ ಮನೆ.
ಅಂಗಡಿಯಾಗ ತಗೊಳ್ ಬನ್ರಿ.
ಏ ಅಪ್ಪ ಅಂಗಡಿಗಂತ ಒಬ್ಳು ಬಾರೋ ಅಪ್ಪ, ನಡಿ ಓ ಮಾರ, ನಡಿ ನಡಿ.
ಏನು ಬ್ಯಾಡ ಬಾರು, ನಾಷ್ಟ ಕೊಡ್ತಾರ ಬಾ ಇಲ್ಲಿ. ಹೆಣ್ ನೋಡಕೊಂಟೆ ಇಲ್ಲ, ನಾಷ್ಟ ಕೊಡ್ತಾರೆ.
ಅಲ್ಲ ಬೀಗ್ರ, ಎಷ್ಟು ಕಿಲೋಮೀಟ್ರ್ ಬಂದೀವಿ ನಾವೀಗ?
ಹ್ಞೂ
ಗುರು ಗೊತ್ತ ನಿಮಗೆ?
ನಿಮಗೆ ಗೊತ್ತ, ನೀವೆಲ್ಲ ತೋರ್ಸೋರು.
ಅಲ್ಲ ಮಗಗ ಕಲ್ಲಿ ನೋಡಕ್ಕೆ ಹೊಂಟೀವಿ, ಒಂದು ಟಮ್ ಟಮ್ಮರ ಮಾಡಬಹುದು.
ಬ್ಯಾಡ್ರಿ, ಖರ್ಚ ಖರ್ಚ
ಯಪ್ಪ, ಎಲ್ಲಿ ರೊಕ್ಕ ಬರ್ತಾವ ಟಮ್ ಟಮ್ ಮಾಡಾಕ?
ಓ
ನಡ್ರಿ ಕುಂದ್ರಿ ರೊಕ್ಕ.
ರೊಕ್ಕ ರೊಕ್ಕ ಕೊಡೋರು ಬೇಕಲ್ಲ.
ಒಬ್ರು ಕೂಡ ಮಾತಾಡ್ರಿ ಹಿಂಗೆ ಕೌ ಬಾವು ಮಾಡ್ತೀರಿ.
ಬರ್ರಿ. ಏನು ಓಣಿ ತುಂಬ ಬರೀ ವೇದವೇನು
ಹಾಂ ಅವು ಎದಕ್ಕೆ ಬೋಳಾತ ಹೇಳು?
ಸಾಕ್ ಬಿಟ್ಟಾರವ ನೀವು.
ಇದೇನ್ರಿ ಮಾಮರ ಮನಿ?
ನಿಮ್ಮನ್ನ ನೋಡಿ ಬೋಳಾತಾವು ಸೂಕ್ಷ್ಮ.
ಆಯ್ತು ಆಯ್ತು,
ಮನಿ ಯಾವ್ದು?
ಹಾಂ ಇದು ಇಪ್ಪತ್ತೆರಡನೇ ನಂಬರ್. ಏ ಹೊಂಟೋಣ, ಏ ಬಲ್ಲಿ ಬರ
ಏನ
ಯಾವ್ದು
ಇದೇ ಮನಿ.
ಇದ ಮನಿ.
ಎಲ್ಲ ಐತ್ರಿ ಅಣ್ಣ?
ಯಪ್ಪ ಓ ಹಿಡಿ ಅವನ.
ಆ ಕಡೆ ಏನು?
ಅಲ್ಲೇ ತಡತಾರ ತಡಿ, ಹಂಗ ಮಾಡ್ಬೇಡ, ಬೈತಾರ ಬೀಗ್ರು.
ಅಪ್ಪ ನಿಮ್ಮ ಕೈ ಮುಗಿತೀನಪ್ಪ ಯಪ್ಪ, ಚಲೋ ಚಲೋ ತ ಮಾಡಿದ್ ನೋಡಿ ನಾನು.
ಇಲ್ಲ ಇಲ್ಲ ಇಲ್ಲ, ಅಪ್ಪಗೆ
ಏ ಹುಚ್ಚುಗಳು ಹೊತ್ತಾಗೆ ಕ ಅವ್ರು ಏನು ತಿಳ್ಕೊಂತಾರೆ ಮನೆಯವರು? ನಿನ್ನ ಕೈ ಮುಗಿಲ, ನಿನಗೆ ಕನ್ಯೆ ನೋಡಕ್ಕೆ ಬಂದಿದ್ದು, ನಮಗಲ್ಲ. ಸುಮ್ಮಿದ್ ಬಿಡು.
ನಡ್ರಿ ನಡ್ರಿ.
ಹ್ಞೂ ಹ್ಞೂ ಸರಿ, ನಾ ಒಳಗೆ ಕೇಳ್ತೀನಿ, ಸ್ವಲ್ಪ ಸಣ್ಣ ಇದ್ರಿ ನೀವು. ಬರ್ರಿ, ಯಾರದ್ರಿ ಮನೆ?
ನಮಸ್ಕಾರ ರೀ ಬೀಗ್ರ, ಯಾವಾಗ ಬಂದಿರಿ?
ಹಾಂ ನಮಸ್ಕಾರ ನಮಸ್ಕಾರ, ಬರ್ರಿ. ಹಾಂ ಹಾಂ ಬರ್ರಿ, ಬಂದು ಬಂದ್ವಿ.
ಬರ್ರಿ ಒಳಗೆ ಬರ್ರಿ, ಬರ್ರಿ ಬರ್ರಿ.
ಅದು ಫೋನ್ ಹಚ್ಚಿದ್ರಲ್ಲ ಕನ್ಯೆ ಬೇಕಂತಂದು, ಅವರೆಲ್ಲರೂ ಕರ್ಕೊಂಡ್ ಬಂದೀನಿ ರೀ.
ಹ್ಞೂ ರೀ.
ಬಾ ಅಪ್ಪ, ಹೌದು ಇದ ದೊಡ್ಡ ಮನೆ ಅಂತ ಹೇಳಿದ್ದೆಲ್ಲ ನಾನು. ಇದು ಬಾ, ಕುಂಡ್ರು ಕುಂಡ್ರು ಕುಂಡ್ರು, ತಳ ಕುಂಡ್ರು ತಳ ಕುಂಡ್ರು. ಬಾ ಯಪ್ಪೋ, ಎಂದ್ರೆ ಜೀವನದಾಗ ಕುಂತಾನ ಇಲ್ಲಿವ.
ಹಗರು ಕುಂದ್ರು, ಹಿಂಗೆ ಯಾಕೆ ಮಾಡ್ತಿ? ಅಲ್ಲ, ನೀವ್ ಏನೇನು ಹೇಳ್ತಿರಲ್ರಿ ಮಾವ್ರ.
ಅವ್ರ ಮುಂದೆ ಮಾತಾಡೋಣ, ಕುಂಡ್ರು ಮೊದಲು ಕುಂದ್ರು ಕುಂಡ್ರಿ. ನಂಗೆ ಬೀಗ್ರ ಹ್ಞೂ ಕನ್ಯಾ ಕರಿಸ್ಬಿಡ್ರಪ್ಪ, ನೋಡಿಬಿಡುನು.
ಹ್ಞೂ ಹ್ಞೂ ಬಾರವ್ವ,
ಅಲ್ಲ ಮತ್ತೆ ನೀವು ನಾಸ್ತಾ ಗೀಸ್ತಾ ಅಂತ ಕುಂಡ್ರಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ನೀವು ಮಾಡಲ್ಲ ಅಂತ ಮೊದಲು ಗೊತ್ತು. ನಾವು ಅದಕ್ಕೆ ಕೇಳೋದು ಬಿಟ್ಟು ಈಗ ಅಂದಂಗೆ ಮಗಳು ಕರಿಸ್ಬಿಡ್ರಿ.
ಬಾರಮ್ಮ.
ಬಾವ ಬಾವ ಕುಂಡ್ರು ಬಾವ.
ಬಾ ಕುಂದ್ರವ.
ಆ ಬಾ ಬಾ. ಹಾಂ, ಇವ್ರೇನ್ರಿ?
ಹಾಂ,
ಹಾಂ, ಬೇಡ, ಚಲೋ ಆಯ್ತು.
ಇದೇ ನೋಡಿರಿ, ನನ್ನ ಮಗಳು ಒಂದು ಪೈಸೆ ವರದಕ್ಷಿಣೆ ಕೊಡ್ದಾಳ.
ನೋಡಪ್ಪ, ಇವರು ಆಸ್ತಿ ಪಾಸ್ತಿ ಚಲೋ ಐತಿ, ನಾಲ್ಕು ಎಕರೆ ಹೊಲ ಐತಿ, ಏನೋ ಮನೆ ಅದಾವು. ಹುಡುಗಿ ಮಾತ್ರ ಕೈ ತೊಳೆದು ಬಿಟ್ಬೇಕು ಹಂಗೈತಿ. ನಿನಗಾಗಿ ನಾ ಹುಡುಕಿನಿ ಮೊಮ್ಮಗನ, ನಿಮ್ಮ ಮದಿ.
Thank you, thank you. ಏ thank you. ಮೊದಲು ಕನ್ಯೆ ನೋಡು ಅಲ್ಲೇ, ಆಮೇಲೆ ಹಿಂದ ನಮ್ಮನ್ನು ನೀ ಈಗ ನೋಡಿ ಸುಮ್ ಕುಂದ್ರಿ ಬೀರ.
ಏ ಕನ್ಯೆ ನೋಡಿ, ಇಬ್ರು ಕೈಲಿ ಹಾಕ್ತೀರಿ ನೀವು. ನಾಲ್ಕು ಎಕರೆ ಹೊಲ ಐತಿ, ಮನಿ ಐತಿ.
ಯಪ್ಪ, ನೀ ಸುಮ್ಕುಂದ್ರು. ಹಿಂಗ ನಾಲ್ಕು ಎಕರೆ ಹೊಲ ಐತಿ, ನಾಲ್ಕು ಮನಿ ಅದಾವ ಅಂತ ನಾನು ಮುಂಡ ಮುಚ್ಚಿ ದಂಡಿ ದಾರಿ ಹರಿದು ಇವ್ ಗಂಟು ಹಾಕಿದಿ. ಸುಮಾರು ಕುಂದ್ರು.
ಇಲ್ಲಿ ಬೇಡ, ನೋಡಬೇಡ ನೋಡಬೇಡ,
ಇರ್ಲಿ, ಹಡಿ ತೆಗಿಬೇಡ.
ಯಪ್ಪ.
ಒಂದು ಸಲ ನೋಡೋಲೆ ಕನ್ಯೆ ನೋಡಲೆ, ನೋಡು ಕನ್ಯರ ನೋಡಲೆ.
ಬ್ಯಾಡೋ.
ಏ ಕುಲಪುತ್ರ ನೋಡ.
ಯಪ್ಪ, ಏ ಯಪ್ಪ.
ಏ ಏ ಅವ ನೋಡ್ಯಾನಲ್ಲ ಸಂತೋಷಕ್ಕ ಹೆಂಗ್ ಹೇಳ್ಬೇಕು ಗುರ್ತಾಗಲ್ತು.
ಏ ಸಂತೋಷ ಸಂತೋಷ ಅಪ್ಪ
ಯಾಕ ಯಾಕೋ ಯಾಕೆ ಉಪ್ಪ ತಡಿ, ಅವ ಸಂತೋಷಕ್ಕ ನೋಡ್ಯಾನ ಗುರುತನಗ.
ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ. ಯಾಕ ಯಾಕೆ ಯಾಕೆ ಸಿಟಿ ಬಂದಿ ಹೇಳು? ಯಾಕ ಯಾಕ ಏನಾಗೈತಿ ಹೇಳು?
ಇನ್ನೊಂದು ಎರಡು ದಿನ ಡಮ್ಮನು ಗಾಡಿ ತೋರ್ಸಕತ್ತ ನನಗೆ ಟ್ರಯಲ್ ಮಾಡತ್ತೆ.
ಇರ್ಲಿ ಆಳ, ಇರ್ಲಿ, ನಮ್ಗೆ ಗೊತ್ತಾಗಿಲ್ಲ.
ಅದು ಹುಡುಗಿ ಹಂಗಿತ್ತನ. ನಮಸ್ಕಾರ ಹಿರಿಯರಿಗೆ.
ನಮಸ್ಕಾರ ರೀ, ನಮಸ್ಕಾರ ರೀ.
ಹಾಂ, ಅದು ಕನ್ಯೆ ನಿಮ್ಮ ಕಡೆ ಐತೆ ಅಂತ ಹೇಳಿದ್ರಿ ದೊಡ್ಡವರು, ಅದಕ್ಕೆ.
ಹೌದು ರೀ. ಕುಂದರ್ರಿ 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 ಕುಂದ್ರಿ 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 ಕುಂದರ್ರಿ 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 ಕುಂದರ್ರಿ.
ಹಾಂ ಹಾಂ, ಕುಂತೀವಿ ಕುಂತೀರಿ ಕುಂತೀವಿ ಕುಂತೀವಿ ಕುಂತೀವಿ.
ಹಾಂ,
ಗೊತ್ತೇವಿಲ್ರಿ, ಮತ್ತೆ ಅಲ್ಲಿ ಕುಂದ್ರಬೇಕಿಲ್ಲಿ.
ಥೋ ಪದ್ಧತಿ ಐತ್ಲ ಅದು. ನಾವಿಲ್ಲಿ ಬರೋ ಬದ್ಲಿ ಬೇರೆ ಕಡೆ ಹೋಗಿಬಿಟ್ಟಿದ್ವಿ. ಹ್ಞೂ, ಅದಾಗಿತ್ರೆ
ಹಿಂಗಾಯ್ತನ್ರಿ?
ಬಾ.
ಅಲ್ರಿ, ಅಡ್ರೆಸ್ ಕರೆಕ್ಟ್ ಕೇಳಲಿಲ್ಲನ್ರಿ ನೀವು?
ನಮ್ಮ ಅಪ್ಪ ವಯಸ್ಸಾಗೈತಲ್ರಿ, ಸ್ವಲ್ಪ ಅರುಮೂರು ಆಗೈತ್ರ,
ಹಾಂ ಹಾಂ ರೀ. ಹ್ಞೂ ರೀ.
ಭಾರತ ಆತಲ್ಲ.
ಹಂಗಾಗಿ ಚಲೋ ಹುಡುಗಿನ ತೋರ್ಸಿದ್ದ. ಏನ್ ಮಾಡು,
ಹ್ಞೂ, ಅದಾಗಿತ್ರೆ.
ಅಲ್ಲಿ ನೋಡ್ಕೊಂಬಂದ್ರೇನ್ರಿ?
ಆ ನೋಡ್ಕೊಂಬಂದಿರಿ, ನನ್ನ ಮಗಗೆ ಲೈಕ್ ಆಗಿತ್ರಿ ಮೊಮ್ಮಗಗೆ.
ಹ್ಞೂ ರೀ.
ಏ, ಇಲ್ಲ ಅದು ಬಿಡ್ರಿ, ಅದು ಹೋಗ್ಲಿ ಆ ಕಡೆ, ಆ ಸುದ್ದಿ ಬೇಡ, ಅದು ಎತ್ತಕ್ಕೆ ಹೋಗ್ಬಿಡ್ರಿ, ಅದು ಸುದ್ದಿನೇ ಬಿಟ್ಬಿಡ್ರಿ.
ಇಲ್ಲ ಆಡ್ರಿ.
ಅದಕ್ಕೆ ನಿಮ್ಮ ಮನ್ಯಾಗ ಕನ್ಯೆ ಐತಂದ್ರಲ್ಲ, ಕರಿ ತೋರಿಸ್ಬಿಟ್ರೆ.
ಹುಡುಗಿನ ಕರ್ಸಿಬಿಡ್ರಿ, ನೋಡ್ತೀವಿ.
ನೋಡ್ತೀನಿ.
ಹೌದು.
ಹಾ ರೇ
ಆಯ್ತು ರೀ, ನೋಡಾಕತ್ತಿ. ಹುಡುಗ ಏನು ಮಾಡ್ತಾನೆ ರೀ?
ನೀ ಯಾರು ಕೇಳ ನನಗ?
ಏ, ಹಿಂಗ್ಯಾಕೆ ಮಾತಾಡ್ತದ ಹುಡುಗ ಅದು?
ಮಾತಾಡೋದೇ
ನೀ ಯಾರು ನನ್ ಕೇಳಕ?
ಓ
ಹಿಂಗ್ಯಾಕೆ ಆಡ್ತಾರ ಮಾತಾಡ್ತದ ಹುಡುಗ ಅದು?
ಇಲ್ಲ.
ಅವ ಹಂಗಾದ ನೋಡ್ರಿ. ಮೊದಲ ಮನ್ಯಾಗ ಪ್ರೀತಿಯಿಂದ ಬೆಳೆಸ್ಬಿಟ್ಟಿವ್ರಿ ಎಲ್ಲರೂ ಕೂಡಿ.
ಹಾ
ಈಗ ಸಣ್ಣವ ಐತ್ರ, ಅಬ್ಬ ಬುದ್ಧಿ ಬೆಳೆದಿಲ್ರಿ ಸ್ವಲ್ಪ.
ಹಾಂ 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 ಮತ್ತು ಸಣ್ಣವಿದ್ರೆ ಮತ್ತು ಲಗ್ನಕ್ಕೆ ಮತ್ತು ಕನ್ಯೆ ಕೇಳಕ್ಕೆ ಬಂದಿರಲ್ಲ.
ಹಂಗಲ್ರಿ, ಬುದ್ಧಿ ಬುದ್ಧಿ ಬೆಳೆದಿಲ್ರಿ.
ಹ್ಞೂ, ಬುದ್ಧಿ ಬುದ್ಧಿ ಸಾಣದದ ಅಂದ್ರೆ ಹಾಂ ಹಿಂಗನ್ರಿ.
ಆ ಕಾಣ್ರಿ.
ಆ ಹಿರಿಯರ ಸ್ವಲ್ಪ ಮಗಳನ್ನ ಕರೆಸ್ಬಿಡ್ರಪ್ಪ, ನೋಡ್ಬಿಡ್ನು.
ಹಾಂ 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 ಹಾಂ.
ಹಾಂ,
ಏ ಅವಿ,
ಏಯ್ ಏಯ್ ಯಪ್ಪ, ಹುಡುಗಿ ನೋಡಲ್ಲ.
ಏಯಪ್ಪ ಕುಲಪುತ್ರ, ಹುಡುಗಿ ನೋಡಲೇ.
ಹುಚ್ಚ ಯಾಕು?
ಯಜಮಾನ್ರ, ಒಬ್ಬಕಿನೇ ಮಗಳ್ರಿ,
ಹಾಂ ಹೇಳ್ರಿ. ಚಲೋ ಆತು. ಹಾಂ ಹಾಂ,
ಹೆಸರು ಕುಲದೇವಿ ರೀ.
ಏ ಚಲೋ ಚಲೋ.
ಮ್ಯಾಟ್ರಿಕ್ ತನ ಸಾಲಿ ಕಲ್ತೀವ್ರಿ, ಇನ್ನ ಮುಂದೆ ಕಲಿಸ್ಬೇಕಂದೇವ್ರಿ.
ಹಾಂ
ಅವ್ರ ಸರ್ ರಿಟೈರ್ಡ್ ಆಗಿ ಹೋಗ್ಬಿಟ್ರು.
ನಾ ಹುಡುಗಿ ಕೂಡ ಮಾತಾಡವಾಗ ಇಬ್ಬರಿಗೆ ಒಂದೇ ರೂಮ್ದಾಗ ಕಳಿಸ್ರಿ.
ಏ
ಹಾಂ
ಅಲ್ಲ ಹುಡು ಅಲ್ಲ ಹುಡುಗಿ ಏನಿದ್ದದ್ದು ಇಲ್ಲೇ ಕುಲ್ಲ ಮಾತಾಡ್ರಲ್ರಿ,
ಹಾಂ, ಅದು
ಎಲ್ರಿ ನಾವು ಸಪ್ರೇಟ್ ಮಾತಾಡ್ಬೇಕು ಹುಡುಗಿ ಕೂಡ.
ರೂಮ್ನಾಗ ಕಳ್ಸ್ಲಕ್ಕ ಏನದ?
ಏ ಮಗ, ಅದೆಲ್ಲ ಪದ್ಧತಿ ಇರಂಗಿಲ್ಲ ಅದು.
ಆಯ್ತು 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 ಮಾತಾಡಕತ್ತಿ.
ಅವು ಸಂಸ್ಕೃತ ಮನೆಯದು ಅದೆಲ್ಲ ಹಂಗೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಒಳಗೆ.
ನಾ ಹುಡುಗಿ ಕೂಡ ಮಾತಾಡ್ಬೇಕು, ಹೊರಗಾರ ಕಳಿಸ್ರಿ.
ಸರಿ ಕೇಳ್ತೀನಿ ನಾನು. ಅದು ಹುಡುಗ ಆಕೆ ಕುಡಿ ಏನೋ ಸ್ವಲ್ಪ ಗುಪ್ತವಾಗಿ ಮಾತಾಡ್ಬೇಕಂದ್ರೆ ಬರೇ ಮಾತಾಡಕ.
ಒಂದ್ ಎರಡು ಮಾತು ಮಾತಾಡ್ತಾನತ್ರಿ
ಹಾಂ ಹಾಂ,
ಹಿಂಗಂದ್ರೆ ನೋಡ್ರಿ, ನಿಮ್ಮ ವಿಶ್ವಾಸ ಮ್ಯಾಗ ಕಳಿಸ್ತೀನಿ.
ಏ ನಾ
ನಮ್ಮ ಮಗ ರೀ.
ಯಾಕಂತಂದ್ರೆ ಜನ ಇವತ್ತು ನಾಳೆ ಸರಿ ಇಲ್ಲ.
ಆಯ್ತು ಆಯ್ತು ರೀ, ಈಗ ರೀ ಒಂದ್ ಎರಡು ಮಾತು ಮಾತಾಡ್ತಾನ ಹುಡುಗಿ ಜೋಡಿ.
ಆಯ್ತು ಆಯ್ತು ಆಯ್ತು.
ಅದ್ರ ನೋಡು ಮಗ.
ಏನೋ ಮಾತಾಡ್ಲಕ್ಕಂತ ಕರೆದಿರಿ, ಏನು ಮಾತಾಡ್ತಾನೇ ಇಲ್ಲ.
ನೀವು ಇಷ್ಟಾಗಿ ತೆಳಗದಿರಿ?
ಡಯಟ್ ಮಾಡ್ತಿದ್ದೀನಿ.
ಅವೆಲ್ಲ ತುಂಬ್ದವ್ರು ಮಾಡ್ತಾರೆ ರೀ, ನೀವೇ ತುಂಬೇ ಇಲ್ಲ.
ತುಂಬ್ಸ್ಕೊಳೋದು ಈಸಿ, ಬಟ್ ಕರಗ್ಸೋದು ತುಂಬ ಕಷ್ಟ. ಅದಕ್ಕೆ ಬೇಗ ಮಾಡ್ತಿದ್ದೀನಿ. ಎಲ್ಲಿವರೆಗೂ ಕಲ್ತಿದ್ದೀರಾ?
ಟೆಂತ್ ಮಾಡೇನಿ.
ಯಾಕೆ ಮುಂದೆ ಹೋಗ್ಬೇಕಿತ್ತು? ನಿಮ್ಮಪ್ಪ ಕಳಿಸ್ಲಿಲ್ವಾ? ನಿಮಗೆ ಇಂಟ್ರೆಸ್ಟ್ ಇರಲಿಲ್ವಾ? ಎಲ್ಲಿವರೆಗೂ ಕಲ್ತಿದ್ದೀರಾ? ನಿಮ್ಮನ್ನೇ ಕೇಳ್ತಿರೋದು.
ಜಲಿ ಜಲಿ
ತುಪ್ಪ ಜಲಿ ಜಲಿ.
ಯಾರ ಮಗ್ಗಿ ಹೇಳು.
ಎರಡು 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 ಏಳು ಆರು, ಎರಡು ಇಪ್ಪತ್ತು, ಎರಡು ಆರು ಮೂವತ್ತು, ಎರಡು ಆರು ನಲ್ವತ್ತು,
ಯಪ್ಪ ಕುಲಪುತ್ರ, A B C D S ಅಕ್ಷರ ಅಕ್ಷರ ಇರ್ತಾವ?
ಮೂವತ್ತೆರಡು,
ಯಪ್ಪ ಎರಡರ ಮಗ್ಗಿ ಬರ್ತಾವ ಇಲ್ಲ? ಹಾ, ಎರಡು ಎರಡ್ಲೆ ಎಷ್ಟು?
ಎಂಟು,
ಎಂಟು ಅಲೆ. ಎರಡು ಎರಡ್ಲೆ ಎಷ್ಟು ಹೇಳಿ ಕರೆಕ್ಟ?
ಹನ್ನೆರಡು.
ಹನ್ನೆರಡು. ಫಸ್ಟ್ ಫಸ್ಟ್ಗೆ ಚಂದ್ರನ ಮ್ಯಾಗ ಕಾಲಿಟ್ಟರೆ ಯಾರ್ಲಿ ಅಪ್ಪ ಕುಲಪುತ್ರ?
ನಮ್ಮ ದೋಸ್ತ್ ಸಿದ್ದೆ.
ಹಾ,
ನಮ್ಮ ಸಿದ್ದೆ ಇದು ಎದಿ ಮ್ಯಾಗ ಕಾಲಿಟ್ಟು ಗುದ್ದಾಕತ್ತಿದ
ಯಾರಿಗೆ?
ಚಂದ್ರಗ.
ಯಪ್ಪ ಮೊಹಮ್ಮದ್ ಗಜನಿ ನಮ್ಮ ಇಂಡಿಯಾಕ್ಕೆ ಯಾಕೆ ಬಂದಪ್ಪ?
ನನಗೆ ಗೊತ್ತಿಲ್ಲ, ನಂಗೆ ಪರಿಚಯ ಇಲ್ಲ.
ಮತ್ತೆ ಸಾಲಿಗೆ ಎದಕ್ಕೆ ಹೋತಿ? ಓದ್ತೆ ಓದಕ್ ಹೋತಿ, ಎದಕ್ಕೆ ಹೋತಿ? ಕತಿಗೆ ಹೋತಿ?
ನಂಗೆ ಮೂಳಿ ಮನಿ ಪ ಸಿದ್ದೆ ಪರಿಚಯ ಅದಾನ.
ಹಾಲ ತತ್ತಿ ಕೊಡುವ ಜೀವಿ ಯಾವುದು?
ಹಂಗ ಅಂಗನವಾಡಿ ಟೀಚರು.
ಇವು ನಾವು ನೀವು ಸಾಲಿಗೆ ಕಳ್ಸೋ ಬದ್ಲಿ ದನಿಯರ್ ಮನೆಗೆ ಇಟ್ಟಿದ್ನಾರ ವರ್ಷ ತನಕ ಕುತ್ಕೊಂಡ್ ತಿನ್ಬೋದಾಗಿತ್ತು ನೋಡಪ್ಪ ನಾನು ಈ ದಡ್ಡ ನನ್ನ ಮಗನ ಸಂಬಂಧ.
ಹಲೋ, ನಿಮ್ಮನ್ನೇ ಮಾತಾಡಿಸ್ತಾ ಇರೋದು ಅವಾಗಿಂದ.
ಹಾಂ ಹಾಂ,
ನಾನೇನು ಕೇಳಿದೆ?
ನಾ ಸಾಲಿ ಕಲ್ತೀನಿ, ಟೆಂತ್ ಆಗ್ಯದ ರೀ.
ಯಾಕೆ ಮುಂದೆ ಹೋಗ್ಬೇಕಿತ್ತು?
ಮುಂದೆ ಬ್ಯಾ ಮುಂದೆ ಇದು ಸ್ಕೋಪ್ ಇಲ್ಲ ಅಂತ ಬಿಟ್ಟೀನಿ ರೀ.
ನಾ ಇಷ್ಟ ಆದ್ನ ನಿಮಗೆ?
ನಮ್ಮ ಮನೆಯವ್ರ ಕಡೆ ಹೇಳ್ತೀನಿ ಹೇಳ್ರಿ.
ಬೀಗ್ರ, ನಮಗಂತೂ ಹುಡುಗಿ ಪಸಂದ್ ಬಂದತ್ರಿ.
ಹಾಂ ಹೇಳ್ರಿ. ಹ್ಞೂ ರೀ.
ಊರಿಗೆ ಹೋಗಿಂದ ನಾ ಸಾಲವಾಳಿ ಕೇಳ್ಕೊಂಡು ಏನಂಬುದು ತಿಳಿಸ್ತೇವ್ರಿ.
ಹ್ಞೂ ಹಾಂ ಹಾಂ
ನಿಮಗೆ ವರ ಓಕೆ ಐತಿಲ್ರಿ?
ಹಾಂ, ವರ ಏನು ಅಡ್ಡಿ ಇಲ್ಲ ಬಿಡ್ರಿ.
ಹೆಸರು ಕೂಡಿ ಬಂದವ್ರಿ, ಕುಲಪುತ್ರ ಕುಲದೇವಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ ರೀ, ಸಂಬಂಧ ಹಿಂಗೆ ಕೂಡ್ರಿ ಇದು. ಹಾಂ, ಊರಿಗೆ ಹೋಗಿಂದ ನಾವು ತಿಳಿಸ್ತೇವ್ರಿ.
ಯಾಕೆ ಹೋಗ್ಲಾಕ ಯಾಕೆ ಹೋಗ್ಲಾಕ್ರಿ? ಊರಿಗೆ ಹೋಗಿ ನಾಳೆ ಫೋನ್ ಹಚ್ರಿ.
ಆಯ್ತು ಆಯ್ತು ರೀ ಬೀಗ್ರ.
ಮಾವ ಯಾಕವಾ ಹುಡುಗ ಮನ್ಸಿಗೆ ಬಂತ ಸಂಬೈತಿದ್ದಂಗೆ ಕಾಣಿಸ್ತದ. ಹಂಗೆ ನಮಗೇನು ಕಂಡು ಬಂದಿಲ್ಲ. ಮತ್ತು ನೋಡುವ, ಮತ್ತು ಯಾಕಂದ್ರೆ ನಾವೇನು ಇವತ್ತಿರೋರು ನಾವು ಹೋಗೋರು, ನೀವು ಚಂದಾಗ ಇರೋದು ನಮಗೆ ಸಂತೋಷ. ನೀವು ಎಷ್ಟು ಚಂದ ಇರ್ತೀರಿ ಅಷ್ಟು ನಮಗೆ ಖುಷಿ. ಹುಡುಗ ಇಷ್ಟ ಆಗಲ್ಲ ಹೇಳ್ತಂಗಿ.
ಹಾ, ಅದಕ್ಕಂದಲೇ ನೋಡುವ ಇಟ್ಟು ಖುಷಿ.
ಅಪ್ಪ, ಹುಡುಗಿ ಜೋಡಿ ಚಂದ ಮಾತಾಡಿದಿಲ್ಲ?
ನನ್ನ ಹುಡುಗಿ ಇಷ್ಟ ಇಲ್ಲ.
ಹುಡುಗಿ ಇಷ್ಟ ಇಲ್ಲ?
ಹಾ, ಏನು ಹೇಳಕತ್ತನೋ ಇವ?
ಹಂಗ ಅನ್ಬಾರ್ದು ಯಪ್ಪ. ಯಾಕ
ಯಪ್ಪ ಭಾಳ ಆಸೆ ಐತಿ, ಎರಡು ಮನಿ ಅದಾವ, ಒಬ್ಬಾಕೆ ಮಗಳದಾಳ, ಹಿಂದಿಲ್ಲ ಮುಂದಿಲ್ಲ.
ನಿಂದೆ ಚಾನ್ಸ
ನಮಗೇನ್ ಬೇಕ? ಕುಂತ ಉಣಾಕ್ ನಿನಗ್ ಬೇಕ.
ಅಪ್ಪ.
ತೆಳಗದ ಹುಡುಗಿ ಭಾಳ.
ಏ
ಇರ್ಲೆಲೆ, ಬಂದಿಂದ ಗೋಡಂಬಿ ಮೊಣಕ ತಿನ್ಸುಮು.
ಯಾ ಗೋಡಂಬಿ ಮೊಣಕ ತಿನ್ನಿಸ್ತಾರ? ಆ ಕಡೆ ಈ ಕಡೆ ಮದ್ವೆ ಅನ್ನ ತಂದು ತಿನ್ನಿಸಿರ್ತಾನ, ದಪ್ಪ ಆಗ್ತಾರ.
ಆಯ್ತಾ?
ನಾ ಆಗಿಲ್ಲ ನನ್ನ ಮತ್ತೆ ಈಗ.
ಹೆಂಗಿದ್ಲಿ ಮೋ ಫಸ್ಟ್ ನಾ ನೋಡಿದಾಗ ಹೆಂಗಿದ್ಲು?
ಹಾ,
ಹಾ,
ನಮ್ಮಪ್ಪ ಶಾಣೆ ಹಂಗಾಕ್ ಮಾಡ
ಆಗಲ್ಲ ಆಗಲ್ಲ,
ಹಂಗ ಹಂಗ್ಬಾರ್ದು ಅಲ್ಲಿ.
ಅಪ್ಪ, ಹಂಗ ಮಾಡ್ಬೇಡ. ಒಂದ ಹುಡುಗಿ ಐತಿ, ಯಾರು ಇಲ್ಲ, ಆಸ್ತಿ ಐತಿ ಭಾಳ, ನೀ ಕುಂತ್ ಉಣ್ಬೋದು.
ಹಾ, ಯಾರು ಇಲ್ಲ.
ಎರಡು ಮನಿ ಅದಾವ ಯಪ್ಪ, ನೀ ಆರಾಮ್ ಕುಂತ್ ಉಣ್ಬೋದ ತಮ್ಮ. ಹಂಗ ಮಾಡ್ಬೇಡ ಯಪ್ಪ,
ಯಾಕೋ ಯಾಕೆ ಮದುವೆ ಯಾಕೋ ಏನಾಗತ್ತಿ ನೀನು?
ಹುಡುಗಿ ತೆಳಗದ ಆಕಿ.
ಏ ಹುಚ್ಚ, ಆಕಿ ತೆಳಗಿದ್ದಿಲ್ಲ ಆತು, ದಪ್ಪ ಮಾಡೋ ಜವಾಬ್ದಾರಿ ನಿಂದ್ರದತ್ತದು.
ಹಾ,
ಏನೇ ಇರಲ್ಲ ಹಂಗಲ್ಲ, ಮನ್ಯಾಗ ಹಪ್ಪಳ ಒಂದೊಂದೇ ಕೊಡ್ತಾರ ನನಗೆ, ಸುಮ್ಮನೆ ಏನೋ ಕಿರಿಕಿರಿ.
ಅಪ್ಪ
ಇಲ್ಲ ಇಲ್ಲ, ಈಗ ಎಟ್ರ ತಿನ್ಲಲ್ಲಿ ಇನ್ ಮ್ಯಾನ ಏನೂ ಅನ್ನಂಗಿಲ್ಲ.
ನಾ
ಸುಮ್ಮನೆ ಕುಂದ್ರ ಅವ್ರಿಬ್ಬರು ಮಾತಾಡ್ಲಿ ಸ್ವಲ್ಪ ಹೊತ್ತ.
ಅಪ್ಪ ನೋಡಿ, ನೀ ವಿಚಾರ ಮಾಡಕ್ ಹೋಗ್ಬೇಡ. ನಾದಿಲ್ಲ ಅದು ಹುಡುಕಾಡ್ಬೇಕಾದ್ರೆ ಏಳು ಹನ್ನೊಂದು ಐತೆ ನನ್ನ ಜೀವನ. ಆ ಹುಡುಗಿ ಸಿಕ್ಕಿದ್ದು ಬಂಗಾರ, ಚಲೋ ಐತಿ.
ಏಳು ಹನ್ನೆರಡು ಆಗಲ್ಲ ಯಾಕೆ, ನನಗೆ ಹುಡುಗಿ ತೆಳಗದ.
ಯಪ್ಪ ತೆಳಗದಾಳಿಲ್ಲ, ದಪ್ಪ ಮಾಡೋಕ್ಕಾಗೋಲ್ಲ ನಿನಗೆ. ಅದ್ರ ಟ್ರೈನಿಂಗ್ ನಾ ಕೊಡ್ತೀನಿ ನಿನಗೆ. ಹೆಣ್ಮಕ್ಳನ್ನ ದಪ್ಪ ಮಾಡೋದು ಹೆಂಗೆ ನಾ ಹೇಳ್ಕೊಡ್ತೀನಿ ನಿಂಗೆ, ವಿಚಾರ ಬಿಟ್ಬಿಡು.
ಆಯ್ತಾ? ನಿಮ್ಮ ಮುತ್ತೆ ಅದಾನಲ್ಲೇ ನೀನ್ ಹಿಂದ.
ಪಿ ಎಚ್ ಡಿ ಮುಗಿಸಿದ್ದೀನಿ ಮಗ ಅದನ್ನ.
ಹಂಗ ಮಾಡ್ಬೇಡ. ನಿನಗೆ ಶೇಂಗಾ ಹೋಳಿಗೆ ಮಾಡಿ ಅದ್ರ ಮ್ಯಾಗ ಎಷ್ಟು ತುಪ್ಪ ಹಾಕೊಡ್ತೀನಿ, ಮಸ್ತ್ ತಿನ್ನುವಂತೆ.
ನಾ ನಾ ಹೇಳ್ತೀನಿ ಆಪ.
ಆಯಪ್ಪ ಶಾಣೆ.
ಸರಿ, ನಮ್ಮ ಮದುವೆ ಹಾಕಿನಿ
ಹಾ, ಅಯ್ಯ
ಆ
ಶೇಂಗಾ ಹೋಳಿಗೆ.
ಏ ಮಾಡ್ಕೊಡ್ತೀನಿ, ಮ್ಯಾಗ ಇಟ್ಟು ತುಪ್ಪ ಹಾಕ್ತೀನಿ.
ಕೊಡು ಏ ಹೋಗಲೇ, ಬಡ ಬಡ ಶೇಂಗಾದ ಹೋಳಿಗೆ ಮಾಡಿ ನಾಕು.
ಅದು ಶೇಂಗಾ ಹೋಳಿಗೆ ನೀನು ಕೊಟ್ರಲ್ಲ,
ಎಸ್ ಮಾಡ್ಕೊಡ್ಲಿಪ್ಪ ನಿನಗ?
ನನಗೆ ನಾಲ್ಕು ಬೇಕು.
ಹಾ
ನಾಲ್ಕು ಬ್ಯಾಡಿಪ್ಪ, ಹೊಟ್ಟೆ ಕಡ್ತೈತಿ. ಯಾಡ್ ಮಾಡ್ಕೊಡ್ತೀನಿ.
ಹಾ ಆಪ.
ಏನೊಂದು ಎರಡು ನೂರು ಹೇಳ್ದಂಗೆ ಮಾಡಿ ನೋಡೋದು.
ಯಾ ಏನ್ ಮಾತಾಡ್ಲಕ್ಕಿ?
ಆಕಿ ನನಗೆ ಇಷ್ಟ ಆಗಿನೇನ್ರಿ ಅಂತ ಹೇಳಿದ್ಲು.
ಹಾ
ನಾ ನಮ್ಮ ಮನ್ಯಾಗ ಕೇಳಿ ಹೇಳ್ತೀನಿ ತಡ್ರಿ ಅಂತ.
ಓಹೋ, ಇಲ್ಲೇ ಫೇಲ್ ಮಾಡಿಬಿಟ್ಟು ನೀನು. ಆಕಿ ಹ್ಞೂ ಅಂದ್ಕೊಂಡು ನೀವು ಇಷ್ಟ ಇದೆ ಲಾಸ್ಟ್ ಮುತ್ತು ಕೊಟ್ಟು ಬಂದ್ಬಿಡ್ಬೇಕಾಗಿತ್ತು.
ಮುತ್ತು ಕೊಡ್ಬೇಕಿತ್ತು ಮೊದ್ಲೇ ಹೇಳ್ಬೇಕಿಲ್ಲ, ನಾ ಹೋಗಿ ಕೊಟ್ಟು
ಹಾ, ಮತ್ತು ಅದು ಮೇನ್ ಇಂಪಾರ್ಟೆಂಟ್ ಅದು. ಯಾಕೆ
ಯಪ್ಪ,
ಬರ್ತೀನಿ.
ಹಂಗ ಯಪ್ಪ, ಕಾಲು ಬರ್ತೀನಿ ನಿಂದು, ಸುಮ್
ನಿನ್ನ ಕಾಲಿ
ಯಪ್ಪ, ಹುಡುಗನ ಕೆಡ್ಸಿರ್ತಿಯಲ್ಲ ನೀನ್, ನಿನ್ ವಯಸ್ಸ ವಯಸ್ಸ ಆಯ್ತು.
ಕುಂದ್ರು. ಹುಡುಗನ ಹಾಳು ಮಾಡಿಟ್ಟಿ.
ಹ್ಞೂ, ಅದು ದಪ್ಪ ಮಾಡು ಫಸ್ಟ್ ಸ್ಟೇಜ್ ಅದು, ಅದಕ್ಕೆ
ಅಯ್ಯ
ಕೊಟ್ಟು ಬಂದ್ ಬಿಡ್ತಿದ್ದೆ ಹೋಗಿ ಪಟ್ಟಣ.
ಬೇಡ.
ಬೇಡ.
ಹ್ಞೂ, ಮುಂದೆ ಮುಂದೆ ಹಾಂ ಮುಂದೆ ಅದಕ್ಕೊಂದು ಪ್ರೋಗ್ರಾಮ್.
ಆಯಪ್ಪ,
ಯಪ್ಪ, ಹೋಳಿಗೆ ಮಾಡ್ತೀನಿ ಯಪ್ಪ, ನೀವು ಹೋಗಿಯಪ್ಪ ಇಲ್ಲಿ.
ನಾವು ಹೊಂಟೆ ಹೊಂಟೆ ಹೊಂಟೆ.
ಹಾ ಹಾ.
ಏನ್ ಮಾಡಾಕತ್ತಿ?
ಅಯ್ಯಯ್ಯ, ಎಣ್ಣೆ ಹಾಕಿ ಹಪ್ಪಳ ಹುರಿತೀವ, ಇವತ್ತು ನೀರ್ ಹಾಕಿ ಹುರಿತೀನಿ, ಹೆಂಗಾಗತ್ ನೋಡು, ಎಣ್ಣೆ ಉಳ್ಸಾಕ.
ಹ್ಞೂ, ಬಂಗಾರ ಇದು ನಮ್ಮ ಬಂಗಾರ.
ಹ್ಮ್
ಮಾಡು ಒಂದ್ಸಲ ನಿನ್ನ ಕೈ ಮ್ಯಾಗ ಒಂದು ಅಲ್ಲಿ ಅದ್ಭುತ.
ಹ್ಮ್
ಹಿಂಗಾದ್ಬಿಟ್ರೆ ನೋಡಿಲ್ಲಿ ತೀರಾ ಶ್ರೀಮಂತರಾತೇನು.
ಹೆಂಗೈತ್ ನನ್ ತಲಿ?
తెలిಯಲ್ಲ ನಿಂದು ಕಂಪ್ಯೂಟರ್ ಕಂಪ್ಯೂಟರ್ ಇದ್ದಂಗೆ ನಿಂದು. ಇದೇನಾರು ಸಕ್ಸಸ್ ಆಯ್ತಂದ್ರೆ ನಮ್ಮಂತ ಶ್ರೀಮಂತರು ಯಾರು ಇಲ್ಲ ಇಲ್ಲಿ.
ನಮ್ಮನ್ ಹಿಡ್ದವ್ರ ಇಲ್ಲ ಯಾರೋ.
ಹಾಂ ಆಲೆಪ್ಪ, ನೀ ಅನ್ಕೊಂಡಂಗೆ ಆಲಿ.
ಮತ್
ಜಲ್ದಿ ಓದು.
ಊದ್ರಿ ನೀವು ಊದ್ರಿ. ಹಾ ಬಿಡ್ರಿ ಹತ್ತು.
ಜಿಬ್ ಮುತ್ತಪ್ಪ,
ಅಲ್ಲ, ನೀರು ಕುದಿಯಾದ ಹಪ್ಪಳ ಹಾಕ್ಲೆ. ಪಾ ತಂದೆ ಕಾಪಾಡಪ್ಪ ಯಪ್ಪ.
ಜಿಬ್ ಮುತ್ತಪ್ಪ, ಜಿಬ್ ಮುತ್ತಪ್ಪ.
ಅಯ್ಯೋ ರೀ, ಇದು ನೋಡ್ರಿ ಹೆಂಗ ಆಗತೈತಿ ರೀ, ಇದು ಆಗ್ಲೇ ಇಲ್ಲ, ಇದು ಹಿಂಗ ಆಗತೈತಿ.
ಹಾಲಿಲ್ಲ ಒಳ್ಳೆ. ಏಯ್ ಹೇಳಲ್ಲೇ ನೀ, ನಿನ್ನ ಜೋಡಿ ಯಾರು ಮತ್ತೆ ಸಂಸಾರ ಹಾಳಾತತ್ ನಂದು. ಹೇಳ ಚೆನ್ನಾಗದಿ. ಇಷ್ಟು ಕಟ್ಟಿಗೆ ಒಳಗೆ ನಾ ಹತ್ತು ಹಪ್ಪಳ ಕರಿತಿದ್ದೆ ಗೊತ್ತದ ನಿನಗೆ?
ನಾ ಏನ ಮಾಡಕ್ ಹೋದೆ, ಏನ ಆಯ್ತಿದು,
ನಾನು ನಿನ್ನ ಮಾತು ಕೇಳಿ ಹ್ಞೂ ಅಂದ್ಬಿಟ್ಟೆ ಸುಮ್ಮನೆ.
ಹಪ್ಪಳನೇ ಹಾಳಾಯ್ತು.
ಹ್ಞೂ, ಮತ್ತೆ ಅದ್ರಲ್ಲಿ ಯಾರು ಲುಕ್ಷಾನಿಗೆ ಹೇಳು ಚೆನ್ನಾಗಿದೆ ಹೇಳಿ ನೀನು.
ಅಲ್ಲ, ಇದು ಚಲೋ ಅನಿಸ್ತೈತಿ, ತಿಂತೀರನ?
ಈಗ ಹೆಂಗೂ ನೀರು ಕಾದಾವು, ಓದ್ ಬಕೆಟ್ಗೆ ಹಾಕು, ಜಳಕ ಮಾಡಿಬಿಡ್ತೀನಿ.
ಯೋ ಮುಂಚೆನೇ ಮಾಡಿರಲ್ಲ
ಮತ್ತೆ ನೀರು ವೇಸ್ಟ್ ಆತಾವ ಇಲ್ಲಿಗೆ.
ಯಪ್ಪ. ಮೊದ್ಲು ಮೊದ್ಲು ಕಡೆಗೆ ಆರ್ಸಿನ ತಡ್ರ ಕಣ.
ನಾಳೆ ಮಾಡೋದು ಬಿಟ್ಬಿಡ್ತೀನಿ.
ನಾನು ಏನ್ ಕರ್ಮ, ಏನಾರ ಮಾಡ್ಬೇಕಂತ ಹೋಗಿರ್ತೀನಿ, ಏನಾರ ಆಗ್ತೈತೆ ಆ ಕಡೆ.
ಹ್ಞೂ ಆರ್ಸು, ನಾಳೆ ಜಳಕ ಮಾಡೋದು ಬಿಡ್ತೀನಿ, ಈ ಸದ್ ಮಾಡಿಬಿಡ್ತೀನಿ. ನಾನು ನಿನ್ನ ಮಾತಿ ಹ್ಞೂ ಅಂದ್ಬಿಟ್ಟೆ ನೋಡು ಸುಮ್ ಸುಮ್ಮನೆ.
ಚಲೋ ಆಗಿತ್ತಂದ್ರ ಹಾ ಹಾಕ್ತೀನಿ ತೋರಿ ಬರ್ರಿ.
ಇರ್ಲ, ಹ್ಞೂ ಓದ್ ಬಕೆಟ್ಗೆ ಹಾಕು.